ನಮಸ್ಕಾರ ಸ್ನೇಹಿತರೆ, ಹಾವುಗಳ ದೇಹ ಹೇಗಿರುತ್ತಂತ ನಿಮಗೆ ಗೊತ್ತು, ಉದ್ದಕ್ಕಿರುತ್ತೆ. ಆದರೆ ಆ ಉದ್ದನೆಯ ದೇಹದಲ್ಲಿ ಅಂಗಗಳು ಯಾವ ರೀತಿ ಅಸೆಂಬಲ್ ಆಗಿರ್ತವೆ? ಹಾವು ಉದ್ದಕ್ಕೆ ರೈಲ್ ಥರ ಇರೋದ್ರಿಂದ ಅವುಗಳ ದೇಹದಲ್ಲೂ ಕೂಡ ಹೃದಯ, ಕಿಡ್ನಿ, ಲಿವರು, ಅವುಗಳ ಜನನಾಂಗ, ಅವುಗಳ ಮೆದುಳು, ಶ್ವಾಸಕೋಶ ಹೇಗೆ ಕಂಪಾರ್ಟ್ಮೆಂಟ್ ಥರ ಉದ್ದಕ್ಕೆ ಅಸೆಂಬಲ್ ಆಗಿರುತ್ತಾ? ಮನುಷ್ಯರ ದೇಹ ಮೇಲೆ ಸಣ್ಣ ಇರುತ್ತೆ, ಆಮೇಲೆ ದೊಡ್ಡ ಇರುತ್ತೆ, ಆಮೇಲೆ ಸಣ್ಣ ಇರುತ್ತೆ, ಆಮೇಲೆ ದೊಡ್ಡ ಇರುತ್ತೆ, ಆಮೇಲೆ ಮತ್ತೆ ಬರೀ ಕಾಲು ಉದ್ದಕ್ಕಿರುತ್ತೆ, ಹೀಗೆಲ್ಲ ಇರುತ್ತೆ. ಹಾವುಗಳು ಒಂದೇ ಥರ ಇರ್ತಾವಲ್ಲ, ಅವುಗಳ ದೇಹದಲ್ಲಿ ಅಂಗಗಳು ಹೇಗೆ ಯಾವ್ಯಾವ ಜಾಗದಲ್ಲಿ ಅಸೆಂಬಲ್ ಆಗಿರುತ್ತೆ, ಇವುಗಳ ಹೊಟ್ಟೆ ಹೇಗೆ ಕೆಲಸ ಮಾಡುತ್ತೆ ಹಾವುಗಳದ್ದು, ವಿಷಕಾರಿ ಹಾವುಗಳು ಕಚ್ಚಿ ವಿಷವನ್ನು ಇಂಜೆಕ್ಟ್ ಎಲ್ಲ ಮಾಡ್ತಾವಲ್ಲ ಹೇಗೆ? ಫಸ್ಟ್ ಆಫ್ ಆಲ್, ಹಾವಿನ ದೇಹದಲ್ಲಿ ವಿಷ ಎಲ್ಲಿರುತ್ತೆ? ಹಾವು ಪೊರೆ ಬಿಡೋದು ಯಾಕೆ? ಹಾವುಗಳಿಗೆ ಕಿವಿ ಇಲ್ಲ, ಮತ್ತೆ ಅವುಗಳಿಗೆ ಶಬ್ದ ಹೆಂಗೆ ಗೊತ್ತಾಗುತ್ತೆ? ಎಲ್ಲವನ್ನ ಈ ರೋಚಕ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ಅಪರೂಪದ ಮಾಹಿತಿ ಇದು. ಅದಕ್ಕೂ ಮುನ್ನ ಸ್ನೇಹಿತರೆ, ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. 11 ಕೋಟಿ ವರ್ಷಗಳ ಹಿಂದೆ ವಿಕಸನಗೊಂಡ ಜೀವಿ ಈ ಹಾವುಗಳು. ಸರೀಸೃಪಗಳ ವರ್ಗಕ್ಕೆ ಸೇರ್ತವೆ. ಇವುಗಳಲ್ಲಿ 4000ಕ್ಕೂ ಅಧಿಕ ಪ್ರಜಾತಿಗಳಿವೆ. ಅದರಲ್ಲಿ 600 ಬಗೆಯ ಹಾವುಗಳು ವಿಷಕಾರಿ ಲಿಸ್ಟ್ನಲ್ಲಿ ಬರ್ತವೆ. ಅಂದಹಾಗೆ ಈ ಹಾವುಗಳು ಶೀತ ರಕ್ತದ ಜೀವಿಗಳು. ಅವುಗಳ ದೇಹದಲ್ಲಿ ಉಷ್ಣಾಂಶ ಉತ್ಪತ್ತಿಯಾಗಲ್ಲ. ಹೀಗಾಗಿ ಬಾಹ್ಯ ಉಷ್ಣಾಂಶವನ್ನು ಅವಲಂಬಿಸಿಕೊಂಡು ಬದುಕ್ತವೆ. ದೇಹದ ಎಲ್ಲ ಕೆಲಸಗಳು ಅಂದರೆ ಜೀರ್ಣಕ್ರಿಯೆ, ಮೂಮೆಂಟ್ ಎಲ್ಲವೂ ಹೊರಗಿನ ಉಷ್ಣಾಂಶದಿಂದಲೇ ನಡಿಬೇಕಾಗತ್ತೆ. ಹಾವುಗಳು 9 ಮೀಟರ್ವರೆಗೂ ಉದ್ದ ಇರ್ಬೋದು, 200 ಕೆಜಿವರೆಗೂ ತೂಗಬಹುದು. ಅದೇ ವಿಷಕಾರಿ ಹಾವಾದ ಕಿಂಗ್ ಕೋಬ್ರಾ 5.5 ಮೀಟರ್ವರೆಗೆ ಉದ್ದ ಇರುತ್ತೆ. ಇದು ಅತಿ ಉದ್ದವಾದ ದೊಡ್ಡ ಗಾತ್ರದ ವಿಷಕಾರಿ ಹಾವು ಅಂತ ಪರಿಗಣಿಸಲಾಗಿದೆ. ಹಾವುಗಳು ಕೂಡ ಮನುಷ್ಯರ ರೀತಿಯಲ್ಲೇ ಅಂಗಗಳನ್ನು ಹೊಂದಿವೆ. ಇವುಗಳ ದೇಹ ಆಲ್ರೆಡಿ ಹೇಳಿದ ಹಾಗೆ ಉದ್ದಕ್ಕಿರೋದ್ರಿಂದ ಟ್ರೈನ್ ತರ, ಟ್ರೈನಲ್ಲಿ ವಿವಿಧ ಬೋಗಿಗಳಿರೋ ಹಾಗೆ ಇಂಜಿನ್ ಒಂದ್ ಕಡೆ, ಜನರಲ್ ಕಂಪಾರ್ಟ್ಮೆಂಟ್, ಸ್ಲೀಪರ್ ಒಂದು ಕಡೆ, ಸಿಟ್ಟಿಂಗ್ ಒಂದು ಕಡೆ, ಅದಾದಮೇಲೆ ಟ್ರೈನ್ನ ಕಿಚನ್ ಒಂದು ಕಡೆ, ಗೂಡ್ಸ್ ಬಾಕ್ಸ್ಗಳು ಒಂದ್ ಕಡೆ, ಈ ರೀತಿ ಇರೋ ರೀತಿಯಲ್ಲೇ ಹಾವಿನ ದೇಹದಲ್ಲೂ ಉದ್ದಕ್ಕೂ ವಿವಿಧ ಅಂಗಗಳು ಹಂಚಿ ಹೋಗಿದ್ದಾವೆ. ಪ್ರಾಣಿಗಳಿಗೆ ಇರೋ ರೀತಿಯಲ್ಲಿ ಬುರುಡೆಯಲ್ಲಿ ಸಣ್ಣ ಮೆದುಳಿರುತ್ತೆ. ಅದರ ತುದಿಯಲ್ಲಿ ಆಲ್ ಫ್ಯಾಕ್ಟರಿ ಬಲ್ಬ್ ಅನ್ನೋ ಒಂದು ಪಾರ್ಟ್ ಇರುತ್ತೆ. ಇದು ಹಾವಿನ ತಲೆಯ ಮುಂಭಾಗದಲ್ಲಿರೋ ಸೆನ್ಸಾರ್ ರೀತಿ ಕೆಲಸ ಮಾಡೋ ಒಂದು ಆರ್ಗನ್ ಇದೆ, ಜೇಕಬ್ಸನ್ ಆರ್ಗನ್ ಅಂತ. ಅದಕ್ಕೆ ನರದ ಮೂಲಕ ಕನೆಕ್ಟ್ ಆಗಿರುತ್ತೆ. ಹಾವುಗಳಿಗೆ ಎರಡು ನಾಲಿಗೆ ಇರುತ್ತೆ ಅಂತ ಜನ ಮಾತನಾಡ್ತಾರೆ. ಆದರೆ ಇವಕ್ಕೆ ಎರಡು ನಾಲಿಗೆ ಇರೋದಿಲ್ಲ, ಒಂದೇ ನಾಲಿಗೆ ಮಧ್ಯೆ ಸೀಳಿರುತ್ತೆ ಅಷ್ಟೇ. ಆ ನಾಲಿಗೆಯನ್ನು ಹಾವು ಯಾವಾಗಲೂ ಹೊರಗೆ ಹಾಕ್ತಲೇ ಇರುತ್ತೆ. ಆದರೆ ಅದು ದುರಭ್ಯಾಸ ಅಲ್ಲ. ಅದು ನಾಲಿಗೆ ಹೊರಗೆ ಹಾಕಿ ಏನು ಮಾಡ್ತಿರುತ್ತೆ ಗೊತ್ತಾ?
ಸುತ್ತಮುತ್ತ ಪರಿಸರದ ಸ್ಮೆಲ್ಲನ್ನು ಗ್ರಹಿಸ್ತಾ ಇರುತ್ತೆ. ನಂತರ ಅದು ತನ್ನ ನಾಲಿಗೆಯನ್ನು ವಾಪಸ್ ಬಾಯೊಳಗೆ ಎಳ್ಕೊಳ್ಳುತ್ತೆ. ಆಗ ನಾವು ಆಗಲೇ ಹೇಳಿದ ಸೆನ್ಸಾರ್ ಅಂಗ, ಜೇಕಬ್ಸನ್ ಅಂಗ, ನಾಲಿಗೆಯಿಂದ ಆ ಸ್ಮೆಲ್ ಗ್ರಹಿಸಿ ಮೆದುಳಿಗೆ ಸಂದೇಶ ರವಾನಿಸುತ್ತೆ. ಇದರಿಂದಲೇ ಹಾವು ಯಾವ ದಾರಿಯಲ್ಲಿ ಸಾಗಬೇಕು ಅಂತಲೂ ಡಿಸೈಡ್ ಮಾಡುತ್ತೆ. ಹಾವುಗಳು ಕುತ್ತಿಗೆಗಿಂತ ಸ್ವಲ್ಪ ಕೆಳಗೆ 3 ಕವಾಟಗಳ ಹೃದಯವನ್ನು ಹೊಂದಿರುತ್ತೆ. ಮನುಷ್ಯರ ದೇಹದಲ್ಲಿ ಹೃದಯ ಹೇಗೆ ಕೆಲಸ ಮಾಡುತ್ತೋ ಅದೇ ರೀತಿ ಹಾವುಗಳ ಹೃದಯ ಕೂಡ ಕೆಲಸ ಮಾಡುತ್ತೆ. ಆದರೆ ಇವುಗಳ ಹೃದಯದಲ್ಲಿ ಆಕ್ಸಿಜನ್ ಇರೋ ರಕ್ತ ಮತ್ತು ಆಕ್ಸಿಜನ್ ಕಮ್ಮಿ ಇರೋ ರಕ್ತ ಫುಲ್ ಸಪರೇಟ್ ಆಗೋದಿಲ್ಲ. ಅದಕ್ಕೆ ಅಂತ ಸಪರೇಟ್ ಚೇಂಬರ್ ಇಲ್ಲ. ಜೊತೆಗೆ ಇನ್ನೂ ಇಂಟ್ರೆಸ್ಟಿಂಗ್ ಅಂದರೆ, ನಮ್ಮ ಹೃದಯ ಹುಟ್ಟದಲ್ಲಿಂದ ಸಾಯೋ ತನಕ ಒಂದೇ ಜಾಗದಲ್ಲಿರುತ್ತಲ್ಲ, ಆದರೆ ಹಾವುಗಳ ಹಾರ್ಟ್ ನಿಗದಿತವಾಗಿ ಫಿಕ್ಸ್ಡ್ ಆಗಿ ಒಂದು ಜಾಗದಲ್ಲಿರೋದಿಲ್ಲ. ಆಹಾರ ನುಂಗುವಾಗ ಸ್ವಲ್ಪ ಆ ಕಡೆಗೆ ಈ ಕಡೆ ಹೋಗ್ತಾ ಇರುತ್ತೆ. ಇವುಗಳ ಶ್ವಾಸಕೋಶದ ವಿಚಾರಕ್ಕೆ ಬಂದರೆ ಬಲಭಾಗದ ಶ್ವಾಸಕೋಶ ದೊಡ್ಡದಾಗಿರುತ್ತೆ, ಎಡಭಾಗದ ಶ್ವಾಸಕೋಶ ತುಂಬ ಚಿಕ್ಕದಾಗಿರುತ್ತೆ. ಹೃದಯದ ಪಕ್ಕದಲ್ಲೇ ಥೈರಾಯ್ಡ್ ಕೂಡ ಇರುತ್ತೆ ಹಾವುಗಳಿಗೆ. ಉಳಿದಂತೆ ಹಾವುಗಳು ಕೂಡ ಮನುಷ್ಯರಂತೆಯೇ ಆಹಾರವನ್ನು ಸೇವಿಸ್ತವೆ. ಆದರೆ ನಮ್ಮ ರೀತಿ ಹಲ್ಲಿನಲ್ಲಿ ಜಗದು ಸೇವಿಸುವುದಿಲ್ಲ, ಬದಲಾಗಿ ಇಡಿಯಾಗಿ ನುಂಗಿಬಿಡ್ತವೆ. ಇನ್ನು ಎಲ್ಲ ಜೀವಿಗಳಂತೆ ನೀರು ಕುಡಿತವೆ ಹಾವುಗಳು. ಹಾವಿನ ಮಧ್ಯಭಾಗದಲ್ಲಿ ಹೊಟ್ಟೆ ಇರುತ್ತೆ. ಹಾವುಗಳ ಹೊಟ್ಟೆಯಲ್ಲಿರೋ ಡೈಜೆಸ್ಟಿವ್ ಜ್ಯೂಸ್ ತುಂಬ ಸ್ಟ್ರಾಂಗ್ ಇರುತ್ತೆ. ಯಾಕಂದರೆ ಹಾವುಗಳು ಜೀವಿಗಳನ್ನು ಇಡಿಡಿಯಾಗಿ ನುಂಗೋದ್ರಿಂದ ಮಾಂಸ ಮಾತ್ರ ಅಲ್ಲದೆ ಅವುಗಳ ಮೂಳೆಗಳನ್ನು ಕೂಡ ನುಂಗಿರ್ತಾವಲ್ಲ, ಕರಗಿಸ್ಬೇಕಲ್ಲ ಅದನ್ನು. ಹಾಗಾಗಿ ಈ ಸ್ಟ್ರಾಂಗ್ ಆಸಿಡಿಕ್ ಜ್ಯೂಸ್ ಇದಕ್ಕೆಲ್ಲ ಹೆಲ್ಪ್ ಮಾಡುತ್ತೆ. ಹೊಟ್ಟೆಯ ಜಠರದ ಪಕ್ಕದಲ್ಲಿ ಕರಳಿರುತ್ತಾದರೂ ಕೂಡ ಮನುಷ್ಯರ ರೀತಿ ಇರೋದಿಲ್ಲ, ಡಿಫ್ರೆಂಟ್ ಆಗಿರುತ್ತೆ ಸ್ವಲ್ಪ. ಹೊಟ್ಟೆಯ ಕೆಳಭಾಗದಲ್ಲಿ ಉದ್ದವಾದ ಲಿವರ್ ಇರುತ್ತೆ, ಪಕ್ಕದಲ್ಲೇ ಗಾಲ್ ಬ್ಲಾಡರ್, ಪ್ಯಾಂಕ್ರಿಯಾಸ್ ಕೂಡ ಇರುತ್ತೆ. ಇದಾದ ಬಳಿಕ 2 ಕಿಡ್ನಿಗಳು ಇರ್ತವೆ. ಇವುಗಳು ಕೂಡ ಉದ್ದವಾದ ಆಕಾರದಲ್ಲಿರ್ತವೆ. ಬಾಲದ ಬಳಿ ಸ್ವಲ್ಪ ಮುಂದೆ ರೀಪ್ರೊಡಕ್ಟಿವ್ ಸಿಸ್ಟಮ್ ಇರುತ್ತೆ. ಅಲ್ಲೇ ಹೊರಭಾಗದಲ್ಲಿ ಇವುಗಳ ಗುದದ್ವಾರ ಮತ್ತು ಜನನಾಂಗ ಕೂಡ ಇರುತ್ತೆ. ಹಾವುಗಳ ಚರ್ಮದಲ್ಲಿ 3 ಲೇಯರ್ ಇರುತ್ತೆ. ಅದೇ ಎಪಿಡರ್ಮಿಸ್, ಡರ್ಮಿಸ್, ಸಬ್ಕ್ಯೂಟಿಸ್ ಅಂತ. ಮನುಷ್ಯರು 20-21 ವರ್ಷ ಆದಮೇಲೆ ಉದ್ದ ಆಗೋದು ಸ್ಟಾಪ್ ಆಗ್ತಾರೆ. ಜಾಸ್ತಿ ತಿಂದರೆ ದಪ್ಪ ಆಗ್ತಾ ಇರ್ಬಿಟ್ರೆ ಆಮೇಲೆ ಹೈಟ್ ಆಗಲ್ಲ. ಆದರೆ ಹಾವು ಹಾಗಲ್ಲ, ಅವು ಬದುಕಿರೋವರೆಗೂ ಸ್ವಲ್ಪ ಸ್ವಲ್ಪವೇ ಬೆಳೀತಾನೆ ಇರ್ತವೆ. ಆದರೆ ದೇಹ ಬೆಳೆದ್ರೂ ಕೂಡ ಮೇಲ್ಭಾಗದ ಚರ್ಮ ಬೆಳೆಯಲ್ಲ. ಹೀಗಾಗಿ ಹಾವು ಬೆಳೆದಂತೆ ಅದರ ಮೇಲ್ಭಾಗದ ಪದರ ಹಿಗ್ಗಿ ಟೈಟ್ ಆಗ್ತಾ ಇರುತ್ತೆ. ಒಳಗೆ ಹೊಸ ಪದರ ರೂಪುಗೊಂಡ ಬಳಿಕ ಹಾವು ಮೇಲ್ಭಾಗದ ಪೊರೆಯನ್ನು ಬಿಡುತ್ತೆ. ಮೊದಲಿಗೆ ತಲೆಭಾಗವನ್ನು ರಫ್ ಇರೋ ಜಾಗಕ್ಕೆ ಉಜ್ಜಿ ಹಳೆಯ ಪೊರೆಯನ್ನು ಓಪನ್ ಮಾಡ್ತವೆ. ನಂತರ ಅಲ್ಲಿಂದ ಹಳೆ ಪೊರೆ ಬಿಟ್ಟು ಹೊರಗೆ ಬರುತ್ತೆ. ಒಟ್ಟಾರೆ 3000 ಪ್ರಜಾತಿಯ ಹಾವುಗಳು ಈ ರೀತಿ ಚರ್ಮವನ್ನು, ಹಳೆ ಚರ್ಮವನ್ನು ಬಿಸಾಕೋ ಪೊರೆಯನ್ನು ಬಿಡೋ ಗುಣಲಕ್ಷಣವನ್ನು ಹೊಂದಿವೆ.
ಸಾಮಾನ್ಯವಾಗಿ ಹಾವುಗಳು ವರ್ಷದಲ್ಲಿ 1 ಅಥವಾ 2 ಸಲ ಪೊರೆಯನ್ನು ಕಳಚಿ ಬಿಸಾಕ್ತವೆ. ಇನ್ನು ಹಾವುಗಳ ಕಣ್ಣುಗಳು ಕೂಡ ತುಂಬಾ ವಿಶೇಷ ಮತ್ತು ನೋಡೋಕ್ಕೂ ವಿಚಿತ್ರ. ಬೇರೆ ಬೇರೆ ಹಾವುಗಳ ದೃಷ್ಟಿ ಸಾಮರ್ಥ್ಯ ಬೇರೆ ಬೇರೆ ಥರ ಇರುತ್ತೆ. ಹಾವುಗಳಿಗೆ ಹೊರಭಾಗದಲ್ಲಿ ಕಿವಿರೋದಿಲ್ಲ, ಇಯರ್ ಡ್ರಮ್ ಕೂಡ ಇರೋದಿಲ್ಲ. ಆದರೆ ಒಳಭಾಗದಲ್ಲಿ ಸೌಂಡ್ ಗ್ರಹಿಕೆಗೆ ವ್ಯವಸ್ಥೆ ಇರುತ್ತೆ. ಅದನ್ನ ಕಲುಮೇಲ ಅಂತ ಕರೆಯಲಾಗುತ್ತೆ. ಸೌಂಡ್ ಏನಾದರೂ ಬಂದಾಗ ಹಾವಿನ ದವಡೆಯ ಮೂಳೆ ಶೇಕ್ ಆಗುತ್ತೆ. ಅದು ಕಲುಮೆಲಾಗೆ ಸೌಂಡ್ನ ಸಂದೇಶವನ್ನ ರವಾನಿಸುತ್ತೆ. ಹೀಗೆ ಹಾವು ಶಬ್ದವನ್ನ ಗ್ರಹಿಸುತ್ತೆ. ಇನ್ನು ಹಾವಿನ ಬೆನ್ನು ಮೂಳೆ ತುಂಬಾ ಉದ್ದವಾಗಿದ್ದು ತುಂಬಾ ಫ್ಲೆಕ್ಸಿಬಲ್ ಆಗಿರುತ್ತೆ. ಅದೇ ರೀತಿ ನಮಗೆ ಎದೆಗೂಡಿನ ಮೂಳೆ ಇರುವಂತೆ ಇವುಗಳಿಗೆ 500 ರಿಬ್ಸ್ ಇರ್ತವೆ. ಹಾವುಗಳ ತಲೆಬುರುಡೆ ಮೂಳೆ ಕೂಡ ತುಂಬಾ ಫ್ಲೆಕ್ಸಿಬಲ್ ಇರುತ್ತೆ. ಬಾಯಿಯ ಕೆಳಭಾಗ ಮತ್ತು ಮೇಲ್ಭಾಗ ಲಿಗಮೆಂಟ್ ಮೂಲಕ ಲಿಂಕ್ ಆಗಿರುತ್ತೆ. ಹೀಗಾಗಿ ಹಾವುಗಳು ಆಹಾರ ನುಂಗುವಾಗ ಅಗಲವಾಗಿ ಬಾಯಿ ತೆರೆದು ಇಡೀ ಜೀವಿಯನ್ನ ನುಂಗು ಬಿಡ್ತವೆ. ಇಷ್ಟು ದೊಡ್ಡ ಬಾಯಿ ಇತ್ತ ಅಂತ ಆಶ್ಚರ್ಯ ಆಗೋದು ಅದೇ ಕಾರಣಕ್ಕೋಸ್ಕರ. ಇನ್ನು ಹಲ್ಲುಗಳ ವಿಚಾರಕ್ಕೆ ಬಂದ್ರೆ ವಿಷಕಾರಿಯಲ್ಲದ ಹಾವುಗಳಿಗೆ ವಿಷಕಾರಿ ಹಲ್ಲು ಇರೋದಿಲ್ಲ. ಇವುಗಳಿಗೆ ಎಲ್ಲ ಹಲ್ಲುಗಳು ಒಂದೇ ಶೇಪ್ನಲ್ಲಿ ಮತ್ತು ಒಂದೇ ಸೈಜ್ನಲ್ಲಿರ್ತವೆ. ಆದರೆ ವಿಷಕಾರಿ ಹಾವುಗಳಲ್ಲಿ 2 ಸ್ಪೆಷಲ್ ಹಲ್ಲುಗಳಿರ್ತವೆ. ಆ ವಿಶೇಷ ಹಲ್ಲುಗಳು ಉದ್ದವಾಗಿ ಸೂಜಿ ತರ ಇರ್ತವೆ. ಕೆಲ ಹಾವುಗಳಲ್ಲಿ ಈ ಹಲ್ಲುಗಳು ಉಳಿದ ಹಲ್ಲುಗಳ ಮಧ್ಯದಲ್ಲಿರ್ತವೆ. ಇನ್ ಕೆಲ ಹಾವುಗಳಿಗೆ ಬಾಯಿಯ ತುದಿಯಲ್ಲಿ ಚೂಪಾದ ಹಲ್ಲುಗಳಿರ್ತವೆ. ಈ ಹಲ್ಲಲ್ಲಿ ಒಂದು ರಂಧ್ರ ಇರುತ್ತೆ. ಈ ಹಲ್ಲು ನೇರವಾಗಿ ಹೋಗಿ ವೆನಮ್ ಗ್ಲ್ಯಾಂಡ್ ಅಂದ್ರೆ ವಿಷ ಇರೋ ಗ್ರಂಥಿಗೆ ಕನೆಕ್ಟ್ ಆಗಿರುತ್ತೆ. ಈ ಗ್ರಂಥಿ ಹಾವುಗಳ ಕಣ್ಣಿನ ಅಡಿಯಲ್ಲಿ ಅಥವಾ ಪಕ್ಕದಲ್ಲಿರುತ್ತೆ. ಹಾವುಗಳು ಶತ್ರುಗಳನ್ನ ಕೊಲ್ಲೋ ಉದ್ದೇಶದಿಂದ ಆಕ್ರಮಣ ಮಾಡಿದ್ರೆ ಈ ಹಲ್ಲುಗಳ ಮೂಲಕ ವಿಷವನ್ನ ಕಾರ್ತವೆ. ಅಂದ್ರೆ ಇಂಜೆಕ್ಷನ್ ಕೊಟ್ಟಾಗ ಯಾವ ರೀತಿ ಇಂಜೆಕ್ಷನ್ ಫಂಕ್ಷನ್ ಆಗುತ್ತೋ ಅದೇ ರೀತಿ ಹಲ್ಲಿನ ಮೂಲಕ ಶತ್ರುಗಳಿಗೆ ಇಂಜೆಕ್ಷನ್ ತರವೇ ಇಂಜೆಕ್ಟ್ ಮಾಡ್ತವೆ. ಆ ವಿಷ ಸಂಗ್ರಹ ಆಗಿರುವ ಗ್ರಂಥಿಯಿಂದ ವಿಷ ಪುಷ್ ಆಗಿ ಹಲ್ಲಿನ ಮೂಲಕ ಬಂದು ಇಂಜೆಕ್ಟ್ ಆಗುತ್ತೆ. ಒಂದು ಕೋಬ್ರಾ ಒಂದು ಸಲ ಕಚ್ಚುವಾಗ 500 ಮಿಲಿಗ್ರಾಂನಷ್ಟು ವಿಷವನ್ನ ಇಂಜೆಕ್ಟ್ ಮಾಡೋ ಸಾಮರ್ಥ್ಯ ಹೊಂದಿದೆ. ಈ ರೀತಿ ವಿವಿಧ ಹಾವುಗಳಲ್ಲಿ ವಿವಿಧ ರೀತಿಯ ವಿಷ ಇರುತ್ತೆ. ನೋಡೋಕೆ ಕ್ರೀಮ್ ಅಥವಾ ಹಳದಿ ಬಣ್ಣದಾಗಿರುತ್ತೆ ವಿಷ. ಇವುಗಳ ವಿಷ ನರಮಂಡಲ ವ್ಯವಸ್ಥೆ, ಹೃದಯ, ಮೆದುಳು ಹೀಗೆ ವಿವಿಧ ಭಾಗಗಳ ಮೇಲೆ ಪ್ರಭಾವ ಬೀರಿ ಇಮಿಡಿಯೇಟ್ ಆಗಿ ಜೀವ ತೆಗೆಯೋ ತಾಕತ್ತನ್ನ ಹೊಂದಿರುತ್ತೆ. ಫ್ರೆಂಡ್ಸ್, ಇದು ಹಾವುಗಳ ದೇಹ ರಚನೆ ಬಗ್ಗೆ, ವಿಶೇಷತೆ ಬಗ್ಗೆ ನಿಮಗೆ ಮಾಹಿತಿ ತಲುಪಿಸೋ ಪ್ರಯತ್ನ. ಅವುಗಳು ಕೂಡ ನಮ್ಮ ರೀತಿಯೇ ಜೀವಿಗಳು. ಎಲ್ಲಾದರೂ ಕಂಡ್ರೆ ಹೊಡೆದು ಸಾಯಿಸೋಕೆ ಹೋಗಬೇಡಿ. ಅವುಗಳನ್ನು ಹಿಡಿದು ಅವುಗಳ ಜಾಗಕ್ಕೆ ಕಾಡಿಗೆ ಬಿಡೋಕೆ ಏನಾದರೂ ದಾರಿ ಇದೆಯಾ ಅಂತ ಮೊದಲು ಯೋಚನೆ ಮಾಡಿ. ಹಾಗಂತ ನೀವು ಕೈ ಹಾಕೋಕೆ ಹೋಗಿ ಕೈ ಮೇಲೆ ಹೊಡೆಸ್ಕೊಂಡು ನೀವು ಹೇಳಿದ್ರಲ್ಲ ಅದಕ್ಕೆ ನನ್ನ ಕೈ ಕಡಿತು ಅಂತ ಮತ್ತೆ ಹೇಳೋಕೆ ಹೋಗಬೇಡಿ. ಎಕ್ಸ್ಪರ್ಟ್ಗಳ ಸಹಾಯವನ್ನು ಪಡೀರಿ ಈ ವಿಚಾರದಲ್ಲಿ ಸ್ನೇಹಿತರೆ. ಜೊತೆಗೆ ಸ್ನೇಹಿತರೆ, ಈ ಅಚ್ಚರಿಯ ಮಾಹಿತಿಯನ್ನು ಎಷ್ಟಾಗದಷ್ಟು ಜನಕ್ಕೆ ಶೇರ್ ಮಾಡಿ, ಬೇರೆಯವರು ಕೂಡ ಇದನ್ನು ನೋಡಲಿ, ತಿಳ್ಕೊಳ್ಳಿ. ಅದೇ ರೀತಿ ನೀವೇನು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.